ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿವತ್ತು ಅಂದರೆ ಮನೇಲೇ ಎಳ್ಳು ಬೆಲ್ಲ ಎಲ್ಲ ಯಾವ ರೀತಿ ಮಾಡೋದು ಅಂತ ನಾನು ಕೂಡ ಮಾಡ್ತಾಯಿದ್ದೆ, ಹಾಗೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ, ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಟೂ ಡೇಸ್ ಅಂದರೆ ಮುಂಚೆನೇ ಕೊಬ್ಬರಿ ತೊಗೊಂಡು ಈ ರೀತಿ ಎಲ್ಲ ಕಾಯಿ ತುರಿಯೋದ್ರಲ್ಲೆಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೆ. ನಾನಿಲ್ಲಿ ಮೂರು ಕೊಬ್ಬರಿನ ತೊಗೊಂಡಿದ್ದೀನಿ ನೋಡಿ. ಮೇಲೆಲ್ಲ ನೋಡಿ ನೀಟಾಗಿ ಅದೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಸಣ್ಣದಾಗಿ ಅದನ್ನು ಹೋಳು ಮಾಡ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸೋದಿಕ್ಕೆ ಅಂತ. ಈ ರೀತಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಲಾಸ್ಟಲ್ಲಿ ನೋಡಿ ಎಲ್ಲ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ. ನಾನಿಲ್ಲಿ ಎಳ್ಳು ಬೆಲ್ಲ ಹಂಚೋದಕ್ಕೆ ತುಂಬಾ ಸಣ್ಣಗಿದ್ರೇ ಚೆನ್ನಾಗಿರುತ್ತೆ ಅಂತ ಇಷ್ಟು ಸಣ್ಣದಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೂರು ಕೊಬ್ಬರಿನ ತೊಗೊಂಡು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕಾಗುತ್ತೆ ಒಂದು ಟೂ ಡೇಸು. ನಾನು ಈ ಬಿಸಿಲಲ್ಲಿ ಒಣಗಿಸಿ ನೋಡಿ ಈ ರೀತಿ ಆಗಿದೆ ಕೊಬ್ಬರಿ. ನಂತರ ಏನೇನೆಲ್ಲ ಬೇಕು ಅಂದರೆ ನೋಡಿ, ಕೊಬ್ಬರಿ, ಹುರ್ಗಡ್ಲೆ, ಕಡಲೆ ಬೀಜ, ಬಿಳಿ ಎಳ್ಳು ಇದೆಲ್ಲ ಬೇಕಾಗುತ್ತೆ. ನಾನು ಮೊದಲಿಗೆ ಒಂದು ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಂಡಿದ್ದೀನಿ. ನಾನು ಒಂದು ಕೆ ಜಿ ಕಡಲೆ ಬೀಜ ತೊಗೊಂಡಿದ್ದೀನಿ ಹುರ್ಕೊಳ್ ಹುರ್ಕೊಳ್ಳೋದಕ್ಕೆ ಅಂತ. ಮಕ್ಕಳಿಗೆಲ್ಲ ಇಷ್ಟ ಅಲ್ವಾ, ಹಾಗಾಗಿ ಒಂದು ಹದಿನೈದು ದಿವಸ ಅಥವಾ ಒಂದು ವೀಕ್ ಆದರೂ ತಿಂದೇ ತಿಂತಾರೆ. ಸೊ ಸ್ವಲ್ಪನೇ ತೊಗೊಂಡು ಸ್ಕೂಲಿಂದ ಬಂದ ತಕ್ಷಣ ಅಂತ. ಮತ್ತು ನಾನು ಎಳ್ಳು ಬೆಲ್ಲ ಹಂಚೋದಕ್ಕೂ ಬೇಕಾಗುತ್ತಲ್ವ, ಅಂಗಡಿಯಿಂದ ತರೋದು ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ನೋಡಿ ಬ್ರೌನ್ ಕಲರ್ ಬಂದಿದೆ ಸ್ವಲ್ಪ. ಈ ರೀತಿ ಆದಾಗ ಹುರ್ಕೊಂಡಿದ್ದಾಗಿದೆ. ಇದನ್ನು ಒಂದು ಮರದಲ್ಲಿ ಹಾಕ್ಕೊಂಡು ಒಂದು ಕಲ್ಲು ತೊಗೊಂಡು ಈ ರೀತಿ ಸಿಪ್ಪೆ ಎಲ್ಲ ಹೋಗಬೇಕು ಚೆನ್ನಾಗೆ. ನೋಡಿ ಸಿಪ್ಪೆ ತೆಗ್ದಿರೋದು ಈ ರೀತಿ ಇದೆ. ನಂತರ ಹುರ್ಗಡ್ಲೆ ಅರ್ಧ ಕೆ ಜಿ ತೊಗೊಂಡು ಹುರ್ಕೊಂಡಿದ್ದೀನಿ ನಾನು. ಅದನ್ನು ಕೂಡ ಒಂದು ಬೌಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಅದು ಕೂಡ ಬಿಸಿ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಅಂಗಡಿಯಿಂದ ತರೋದೆಲ್ಲ ಹಸಿ ಹಸಿ ಇರುತ್ತೆ. ಆ ನಂತರ ಕಾಲು ಕೆ ಜಿ ಬಿಳಿ ಎಳ್ಳು ಎಳ್ಳು ಕೂಡ ತೊಗೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಚಟಪಟ ಅಂತ ಸೌಂಡ್ ಬರೋವರೆಗೂ ನಾವು ಹುರ್ಕೊಳ್ಬೇಕಾಗುತ್ತೆ. ನಂತರ ಅದು ಕೂಡ ಬೌಲ್ ಒಳಗಡೆ ಹಾಕ್ಕೊಂಡೆ. ನಂತರ ಕೊಬ್ಬರಿನೂ ಅಷ್ಟೇ ಬಿಸಿಲಾಗಿ ಒಣಗಿಸಿರೋದು, ಕೆಲವರು ಹಾಗೆ ಹಾಕ್ಕೊಳ್ತಾರೆ, ನಾನಿಲ್ಲಿ ಸ್ವಲ್ಪ ಅದನ್ನು ಕೂಡ ಬೆಚ್ಚಗೆ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೆಲ್ಲನೂ ನೋಡಿ ಈ ರೀತಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರಬೇಕು, ಅಥವಾ ಅಂಗಡಿಲೇ ಸಿಗುತ್ತೆ. ನಂತರ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗ್ದಿರೋ ರೀತಿ ಈ ರೀತಿ ಇದೆಯಲ್ವ, ಅದನ್ನು ಕೂಡ ಹಾಕ್ಕೊಂಡೆ ಬೌಲ್ ಒಳಗಡೆ. ಬೆಲ್ಲ ಕೂಡ ಹಾಕ್ಕೊಂಡೆ. ಆ ಬೆಲ್ಲನೂ ಅರ್ಧ ಕೆ ಜಿ ತೊಗೊಂಡಿದ್ದೆ, ಕೊಬ್ಬರಿ ಮೂರು, ಕಡಲೆ ಬೀಜ ಒಂದು ಕೆ ಜಿ. ನೋಡಿ ಜೀರಿಗೆ ಪೆಪ್ರಮೆಂಟು ಅಂತೀವಲ್ವ, ಅದು ಸಣ್ಣದಾಗಿರೋದು ಜಾಸ್ತಿ ಹಾಕಿದ್ರೆ ನಮ್ಮ ಮನೇಲಿ ಬೈತಾರೆ, ಹಾಗೂ ಮಕ್ಳಿಗೆ ಅದು ಇಷ್ಟ. ಹಾಗಾಗಿ ಒಂದು ಸ್ವಲ್ಪ ಐವತ್ತು ಗ್ರಾಮ್ ಮಾತ್ರ ಹಾಕಿದ್ದೀನಿ. ನಂತರ ಎಳ್ಳು, ಕೊಬ್ಬರಿ, ಕಡಲೆ, ಕಡಲೆ ಬೀಜ, ಬೆಲ್ಲ ಇದನ್ನೆಲ್ಲ ಹಾಕಿ ಎಳ್ಳು ಬೆಲ್ಲ ರೆಡಿಯಾಗಿದೆ. ಸಂಕ್ರಾಂತಿ ಬಂದರೆ ಎಳ್ಳು ಬೆಲ್ಲ ಹಂಚೋದೆ ಮಕ್ಳಿಗೊಂದು ಖುಷಿಯಾಗಿರುತ್ತೆ. ಹಾಗಾಗಿ ನಾವು ಕೂಡ ಮನೆಯಲ್ಲೇ ಮಾಡಿ ಹಂಚಿಸ್ತೀವಿ. ಅಂದರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಅಂತ ಮಕ್ಳಿಗೂ ಸಹ ಹೇಳ್ಕೊಡ್ತಾ ಇರ್ತೀವಿ. ಇದಿಷ್ಟು ಎಳ್ಳು ಬೆಲ್ಲ ಮಾಡುವ ವಿಧಾನ. Thank you.